ಮ ಅಜ್ಜ ನಡ್ತಾನ ನಿಮ್ಮ ಮನೆಗಳು ಭರ್ ಭರಾಟನ ಅವನ ಕೋ ಅವನ ದೇಕರಿಕೆ ಐತೆ ಅನ್ನೋ ಐತೆ ನಡ್ದೈತೆ.
ಐತಪ್ಪ, ಐತಿ.
ಹಾಂ, ಇಲ್ಲಿ ದೇವ್ರ ಕುರಿ ಬಂದು ಹೊಲಕ್ಕೆ ಅಂದ್ರೆ ಆ ದಿವಸ ನೀವು ಏನು ಸ ಅವನದು ಸೇವಾ ಮಾಡ್ತೀರಿ ಕೇಳ್ತಾರೆ.
ಹಾಂ, ಐತಿ. ಹಾಂ, ಇದು ಇದನ್ನು ಬಾರಿಸ್ತೀರಿ, ಡೊಳ್ಳು ಡೊಳ್ಳು
ಸಮಾಜಮ್ಮ.
ಏಯ್ ಜರ ಗಬಸಾವು.
ಬಾರಿಸ್ತೀರಿ, ಡೊಳ್ಳು ಡೊಳ್ಳು ಬಾರಿಸ್ತೀರಿ, ಡೊಳ್ಳು ಡೊಳ್ಳು ಚರಂಗ್ ಬಾರಿಸ್ತೀರಿ, ಚರಂಗ್ ಬಾರಿಸ್ತೀರಿ, ಡೊಳ್ಳು ಬಾರಿಸ್ತೀರಿ.
ಹಾಂ ಹ್ಞೂ ಹಾಂ ಹಾಂ ಮಜ್ಜಿಗೆ ಹೇವು ಕೈತಾಳ.
ಹಾಂ ಹಾಂ, ಕೈ ತಗೋದೈತಿ.
ಹ್ಞೂ ಹ್ಞೂ ಹಾಂ, ಕೈತಾ
ಹಾಂ,
ಹ್ಞೂ ಹ್ಞೂ.
ಕೈತಾ
ನಿಮ್ಮ ಮನ್ಯಾಗ ಬಂದು ಕುಂಡ್ತಿದ್ದೀರಿ ದೇವ್ರ?
ಈ ತಂಬೂರ ಕೊಡ್ತಾರೆ,
ನಿಮ್ಮ ಮನ್ಯಾಗ ಚಾದು ಕುಡ್ದಾರು?
ಚಾಲ್ ರೀ ಉಣ್ಣಾಕ ಏನ್ರಿ ಏನ್ರಿ ತಿಂದ
ಹಾಂ, ಏನಾರ ಕೊಟ್ಟರು ಉಂಡಿದಾರು?
ಈ ತಂಬೂರಾಗ ಕೊಡೋದು ರೀ. ಏನು ಕೊಟ್ಟರು
ಅದೇ ರೀ, ಆ ಥರ ಕೊಟ್ಟದ್ದು ಊಟ ಮಾಡಿದಾರೇನ ಅಂತ.
ಉಣ್ಣೋದು ನೋಡಿಲ್ಲಪ್ಪ, ಅಲ್ಲಿ ನಿವೇದ ಇಟ್ಟಿದ್ದು ನೋಡೀನಿ ನಿವೇದ.
ಏ ಅದು ಬರೋಬ್ಬರಿ ಐತಿ ಬಿಡ್ರಿ ನೀವು.
ಇಲ್ಲಪ್ಪ ನೋಡ್ರಿ, ಬಾಳುಮಾಮಾ ಇಲ್ಲಿಗೆ ಬರ್ತಿದ್ರು. ನಿಜವಾಗಿಯೂ ಅವರು ಮನೆಗೆ ಎಂದಿಗೂ ಹೋಗುದಿಲ್ಲ.
ಈ ಸಂಗಾಟ ಏನಂಗೆ ಒಬ್ಬರು ಬರ್ತಾರೆ
ಫಕ್ತ ತಂಬು ತಂಬುದು.
ಆದ್ರೆ ಅವ್ರು ಮಸ್ತ್ ಮಂದಿ ಬರ್ತೀರಿ.
ಅವ್ರಿಗೆ, ಅವ್ ಅವ್ರು ಅಲ್ಲ ರೀ, ಈ ಅಜ್ಜನ ಸಂಗಾಟ ಒಬ್ರು ಇರ್ತಾರೆ ಆ ತಂಬುದಾಗ.
ಹಾಂ ಹಾಂ
ಅವರ ಚಹಾ ಮಾಡಿಕೊಡೋರು, ಅವರ ಏನು ಅಕ್ಕಿ ಹಾಕಿ ಕೊಡ್ತಾರೋ ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ.
ಹಾಂ. ಅದು ಆ ತಂಬುದಾಗಂದ್ರೆ ಅವ್ನು ಪಟ್ಕದವ, ಬಿಳಿ ಪಟ್ಕದವ, ಮೀಸೆ ಮೀಸೆ ದಂಡ್ಗೆ ಇದ್ದವ, ಮತ್ತೆ ಜಾಡ ಅವು ಮೋರ್ಯ
ಹ್ಞೂ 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 ಹ್ಞೂ
ಲಕ್ಷ್ಮಣ್ ಮೋರೆ,
ಸಾವ್ಕಾರ ಅನ್ನೋದು ಲಕ್ಸು ಮೋರೆ.
ಹ್ಞೂ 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 ಅವ್ರು ಬರ್ತಾರೆ.
ಲಕ್ಷ್ಮಣ್ ಮೋರೆ.
ಮತ್ತು ಬಡಗಾವಿ ಈರಪ್ಪ
ಹಾಂ, ಈರಪ್ಪನ ಮಗ ಒಬ್ಬ ಅದಾನ ರೀ.
ಈಗೆಲ್ಲ ಬರ್ತಿರ್ಬೇಕು ಈ ಕಡೆ ಬಿಡ್ರಿ.
ಇರ್ರಿ, ಹಂಗೆ ಭೇಟಿ ಆಗ್ತಾರೆ ಯಾವಾಗಾರ ರೀ.
ಹಾಂ ಹಾಂ.
ಹ್ಞೂ ಹ್ಞೂ.
ಅವ್ರದ್ದು ಏನಾರ ಇತ್ತು
ನೀವು adamapur ಕ್ಕೆ ಹೋಗಿರಿ?
ನಾವು ಹೋಗೀನಿ ಖರೆ ಅಪ್ಪ, ಹಿಂಗೆ ಹಿಂಗೆ ತರಕ್ಕೆ ಹೋಗಿಲ್ಲ.
ಖರೆ adamapur ದಾಗ ಸಜ್ಜ ನೋಡಿದಿರಿ?
ಇದು ನಮ್ಮ ಹಿರಿಯ ನೋಡ್ಯಾನ ರೀ.
ಅದಾತ್ರಿ, ಬಾಕಿದವ್ರು ಬ್ಯಾ ಅಲ್ಲಿ ನಿಮ್ಮನ್ನು ಕೇಳೋದು ನಡ್ದೈತಿ.
ಇಲ್ಲ, ನಾನು ನೋಡಿಲ್ಲ. ಇಲ್ಲಿ ಇಲ್ಲಿ ಅಕ್ಕೋದಾಗ ನೋಡೇನ,
ಎಗ್ದ ಬೇಕಿಲ್ಲ.
ಹಾಂ
ಅಂಬ್ಲಿ ಕೊಡ ತೊಗೊಂಡು ಹೋಗಾರ ನೋಡೇನ. ದೇವ್ರು ಹೆಣ್ಣು ದೇವ್ರ ಗುಡಿಗೆ ದೇವ್ರು ಹೊಕ್ಕಾವಲ್ಲ, ಆ ನೋಡೇನಿ ರೀ.
ಹಾಂ ಹಾಂ
ಅಂಬ್ಲಿಗೆ ಸಂಗಾಟ ಒಬ್ಬರು ಇವ್ರು ಕೊಟ್ಕೊಣ ಅವ್ರು ಕೊಡ್ತಾರೆ, ಕುಡ್ದು ಅಂಬ್ಲಿ ಕುಡ್ದೀನಿ ರೀ.
ಹಾಂ.
ಅಲ್ಲಿ ಇಲ್ಲಿ ಅಕ್ಕೋದಾಗ ರೀ.
ಈಗ ನಿಮ್ಗೆ ದೇವ್ರದ ನೆನ್ಪು ಬರ್ತೈತಿ ರೀ?
ಅಯ್ಯ ಬರ್ತೈತೆ ರೀ ಅಪ್ಪ, ಮತ್ತು ದೇವ್ರು ನಮ್ಗೆ ಇದಾಕತ್ತದ. ಕುರಿ ಅಂದ್ರೆ ಮ್ಯಾತಾವ್ರೆ, ಹಾದಿ ಮ್ಯಾತದೆ ಅವಾಗ.
ಏನು ದೇವ್ರ ನಡ್ತಾನ ಐತಿ, ಅಂತಮ್ಕೇನು ಐತಿ, ಅದು ಜಗದಾಗೆಲ್ಲ ಬಿರ್ರನ್ನಾಕದೈತಿ.
ಹ್ಞೂ ಹ್ಞೂ
ಹಾಂ, ನಿಮ್ಮದೆಲ್ಲ ಏನಿಲ್ಲ, ಜಗದಾಗೆಲ್ಲ ಹೋಗೈತಿ ರೀ ಅದೆಲ್ಲ ಮೊಬೈಲ್ ಮೇಲೆ.
ಐತೆ ರೀ.
ಹಾಂ,
ಆಗ ಅಜ್ಜನ ನೆನ್ಪು ಆಕತಿ ರೀ, ನೆನ್ಪು ಆಕತಿ ಇದು.
ಮ ಅದೇ ನೆನಪು ಯಾವಾಗ ಭೀ ಮರೆಯೋದಿಲ್ಲ ಹೇಳ್ತೇನೆ ನಿಮಗೆ.
ಮರಿದಂಥವ ದೇವ್ರಪ್ಪ ಅವ, ಹೆಂಗೆ ಮರಿತಿ?
<laughs> ಹಾಂ
ಇದು ಉಣ್ಣುದೆಲ್ಲ ಉಂಡ
ಹಾಂ.
ಹಾಂ.
ಭಗವಂತ ಕೊಡವ, ಅವ್ನು ನೀಡವ.
ಹಾಂ.
ನಾವು ಉಣ್ಣವ್ರ ಇಷ್ಟಾಗೈತೆ ರೀ.
ಇಲ್ಲಿ ನಾವ ಕಣ್ಮುಟ್ ನೋಡಿದಾಗ ಇಟ್ಟು ಏನೂ ಇರಕ್ಕಿಲ್ಲ ನಿಮ್ಮದು.
ಇರ್ರಿ ಇರ್ರಿ, ಇದಕ್ಕಿಂತ ಭರ್ಜರಿ ಇರ್ತದೆ ಅಜ್ಜಾರು ಇದ್ದಾಗ.
ಹಾಂ, ಅದೇ ರೀ.
ಅಜ್ಜ ಬರ್ತಿದ್ದಾಗ ಇದಕ್ಕಿಂತ ಭರ್ಜರಿ ಇರ್ತದೆ.
ಹಾಂ,
ಖರೆ ಒಂದೇ ಜಾಗಕ್ಕಲ್ಲ.
ಒಂದೇ ಜಾಗಕ್ಕೆ
ಒಂದೇ ಜಾಗ.
ಹಾಂ ಹಾಂ, ಮತ್ತು ಈಗ ನಾಲ್ಕು ಜಾಗ ಅದು.
ಒಂದೇ ಜಾಗಕ್ಕೆ ಬುತ್ತಿ ಕಟ್ಟುವಂಗಿಲ್ಲ.
ಹಾಂ,
ಏನು?
ಒಂದು ಜಾಗದಿಂದ ನಾಲ್ಕು ಅದು.
ಹ್ಞೂ.
काय म्हटलं?
ನಾಲ್ಕು ಜಾಗ ಅದು ರೀ.
ಹಾಂ.
ನಾಲ್ಕು ಜಾಗ ಅದರಿಂದ ಒಂದೇ ಜಾಗದ ಮೇಲೆ ಹುಟ್ಟೋದಾಗ್ತೈತೆ.
ಹ್ಞೂ.
ಅದು ನಾಲ್ಕು ಮನ್ತನದಾಗ ಜಾಗ ಹುಟ್ಟೋದಾಗ ಅದು.
ಹಾಂ, ಅಷ್ಟೇ ರೀ.
ಆಗ ಮೂ ಸಂಗಾಟ ಸಂಗಾಟ ಮೂರು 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 ತಲೆ ಒಬ್ಬೊಬ್ರು ಬಂದದೆ.
म्हणजे
ಹಾಂ ಸರ್.
ಈಗ ಹತ್ತು ಮಂದಿ ಆಗ್ಯಾರ ರೀ.
ಅದು ಮುಕ್ತಾಯ ಆತು ರೀ ಮೂರಕ್ಕೆ.
एवढे घरं वाढलेत. हां
ಹ್ಞೂ,
ಹಾಂ,
ಈಗ ಹತ್ತು ಮಂದಿ ಆಗ್ಯಾರ ರೀ.
ಇದು ನಾಲ್ಕನೇದು ಇದು.
ಅತ್ತ ಟೈಮ್ ಚಲ.
ಹತ್ತು ಮಂದಿ ಆಗ್ಯಾರ ರೀ.
ನಡ್ತೇವ್ರಿ.
ಹಾಂ, ನಾನು ಹೆಸರು ಇರ್ತೇನೆಪ್ಪ ಬಾಳು ಅಜ್ಜಂದ.
ನಡೀತೀವ್ರಿ. ಹಾಂ,
ಸಂಗಾಟ ದೊಡ್ಡವ ಆಗ್ಯಾನ ನಿನ್ಗೆ. ಆ ಬಾಳು ಅದಾನ ನೋಡಿವ.
बोला बोला बाळूमामांच्या नावानं चांग भलं, हलसीनाथांच्या नावानं चांग भलं, विठ्ठल बरदेवाच्या नावानं चांग.
ಈ ಅವ್ವ ಬಹಳಷ್ಟು ಮಾಹಿತಿ ಕೊಟ್ಟಿದ್ದರು. ಮುಖ್ಯವಾದ ವಿಷಯವೆಂದರೆ ಈ ಅವ್ವ ಬಾಳುಮಾಮನನ್ನು ನೋಡಿದ್ದಾಳೆ.
खरंच खूप छान.
ಇವರೇ ನೋಡ್ರಿ ಮೊಮ್ಮಗ, ಮಗನ ಮಗ.
ಇವ್ರದ್ದೆ
हां,
ಅಜ್ಜನ ಅಜ್ಜನ ಹೆಸರು ಐತೋ
ಯಾವಾಗ್ರಿ ನಿಪ್ಪು ಯಾವಾಗ್ರಿ ದರಿಕಿದ್ರೆ ನಮ್ಮನ್ನು ಮಾತಾಡ್ಸ್ತು ಬರ್ರಿ, ನಮಗೆ ಗುರ್ತು ಹತ್ತಕ್ಕಿಲ್ಲ.
आजांचं नाव ठेवलेलं आहे मुलासनी, त्याचं नाव बाळू ठेवले बघा. त्या मुलग्याचं नाव बाळू असं ठेवलं आहे. आजांच्या नावावर नावं ठेवलेत सगळ्यांनी.
ಇದೆಲ್ಲ ನಿಮ್ದೆಲ್ಲ ಏನಿಲ್ಲ ಅಂತಮ್ಕಿ ನಡ್ತಂದ ಏನ್ ಐತಿ ನೋಡಿ, ದೇವ್ರದೆಲ್ಲ ಈ ಜಗದಾಗೆಲ್ಲ ಪ್ರಕಟ ಆಗೈತಿ.
ನಡ್ರಿ,
ಒಂದು ಅಜ್ಜ
ಪರರಾಷ್ಟ್ರದಾಗ ಹೋಗೈತಿ,
ಬ್ಯಾಡ್ರಿ ಬ್ಯಾಡ್ರಿ
ಊಟ
ಪರರಾಷ್ಟ್ರದಾಗ
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ,
ಮಾಡ್ಯಪ್ಪ.
ಇದು ಎಳೆ ಆಗ್ತೈತ್ರಿ ಆ ಕಡೆ ಮುಂದೆ.
ಎಳೆ ಆಗ್ತದೆ.
ಊಟ ಊಟ
ಇನ್ನು ಮತ್ತೆ ಪುಲ್ಗಡ್ಡಿಗೆ ಹೋಗ್ಬೇಕಿದ್ದೆಲ್ಲ ಮಾಹಿತಿ
ಮಜ್ಜಿಗೆ ಇದ್ದದಪ್ಪ.
ಏನ್ರಿ?
चला नड्ರಿ, तिकडची जागा बघूया ती. चला पलीकडची जागा बघूया ती.
ಹಾಂ, ಇಲ್ಲಿ ಅಚ್ಚಿ ಕಟ್ಟಿ ಜರ ಹೋಗಿ ಬರ್ತೇವೆ ತೋಟದಾಗ.
ते बकरी बसत होते.
ನನಗೆ ಅವ್ರಿಗೇನು ಮಾಡ್ತಾರೆ ಪಾಪ.
ಇಲ್ರಿ, ಈಗ ಅಲ್ಲಿ ಕೊಡ್ಬೇಕು.
ಅಲ್ಲ, ಇಲ್ಲ ಕುಟ್ಟೆ.
ಈ ಮನೆಯಿಂದ ನನಗೂ ಬಹಳಷ್ಟು ಉತ್ತಮ ಮಾಹಿತಿ ಸಿಕ್ಕಿದ್ದು. ಆ ಅವ್ವ ನನಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದರು. ನಾವು ತುಂಬ ಅದೃಷ್ಟಶಾಲಿ ಮತ್ತು ನೀವು ಭೀ ಅದೃಷ್ಟವಂತ. ಈಗ ಬಾಳುಮಾಮ ಅವರು ತಂಗಿದ್ದ ಸ್ಥಳಕ್ಕೆ ಹೋಗೋಣ. ಆ ಸ್ಥಳವು ಈ ರಸ್ತೆ ಆಚೆ ಇದೆ. ಆ ಅವ್ವ ನಮಗೆ ಬಹಳಷ್ಟು ಮಾಹಿತಿ ಕೊಟ್ಟಿದ್ದರು. ಆ ಅವ್ವನ ಮನೆ ಇದು ಐತ್ರಿ. ಮತ್ತು ಈ ಕಡೆ ಹೋಗೋದೇ sanganieri ಮತ್ತು ನಿಂಗಾಪುರಕ್ಕೆ. ಈ ಕಡೆ ಹೋಗೋದೇ ಅರಭಾವಿ. ಈಗ ಆ ಸ್ಥಾನದಲ್ಲಿ ಹೋಗೋಣ.
ನಿಲ್ರಿ ಜರ ಜರ ನಿಲ್ರಿ. ಹಾಂ, ನಡ್ರಿ ನಡ್ರಿ, ಬರ್ರಿ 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 ಬರ್ರಿ. ಹಾಂ ಹಾಂ, ನಡ್ರಿ, ಹೋಗಾಕಂಡ್ರಿ.
चला, रस्ता क्रॉस करून दिला मित्रांनो त्यांना. आई, ನಿಮ್ಮ ಭೇಟ ನಮ್ಮ ನಮ್ಮದು ನಶೀಬ್, <laughs> ನಮ್ಮದು ನಶೀಬ್ ಐತ್ರಿ. ನಡ್ರಿ. मला पण काय कन्नड.
ಅದೊಂದು ಮನೆ ಇತ್ತಲ್ಲ ಬಳ ರಸ್ತಾಕ. ಹಾಂ, ಈ ಕಡೆ ಇದೆಯಲ್ಲ, ಈ ಸುಧಾರಣೆ ಆಗೈತೆ. ಪೈಲ ಇದ್ದಿಲ್ಲ ಗುರ್ತು ಹತ್ತುವಾಗ.
ಹ್ಞೂ ರೀ.
ಈಗ ಅಜ್ಜಿ ಜೊತೆ ಹೋಗಿ ಆ ಸ್ಥಳವನ್ನು ನೋಡಿನ. ಈಗ ನಾವು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ sanganieri ಗ್ರಾಮದಲ್ಲಿ ಇದ್ದೇವೆ. ಬಾಳುಮಾಮಾ ದೇವ ಅವರು ಇಲ್ಲಿಗೆ ಬರುತ್ತಿದ್ದರು. ಈ ಭೂಮಿಯನ್ನು ಬಾಳುಮಾಮಾ ದೇವರ ಪಾದಗಳನ್ನು ಸ್ಪರ್ಶಿಸಿದ್ದರು. ಈ ಜನರು ಎಷ್ಟು ಅದೃಷ್ಟವಂತರು. ಪದಗಳಲ್ಲಿ ಹೇಳೋದು ನಿಜಕ್ಕೂ ಕಷ್ಟ. ನೋಡ್ರಿ, ಇಲ್ಲೇ ಇಲ್ಲೇ ಐತ್ರಿ ಅದ ಸ್ಥಾನ. ಬಾಳುಮಾಮಾ ಅವರು ಇಲ್ಲೇ ಬರುತ್ತಿದ್ದರು. ಮತ್ತು ಇಲ್ಲಿಗೆ ಮೇಕೆಗಳು ಒಂದಿನ ವಿಶ್ರಾಮ ಮಾಡುತ್ತಿದ್ದರು. ಬಾಳುಮಾಮಾ ಅವರು ತಂಬು ಇಲ್ಲೇ ಇದ್ದರು. ನೋಡ್ರಿ, ಈಗ ಇಲ್ಲೇ ಹೆಂಗ್ ಕಾಣ್ತೈತ್. ಬರ್ರಿ ಬರ್ರಿ ಬರ್ರಿ.
ಹಾಂ, ಒಂದೇ ಬಂದಿಲ್ಲ ಒಂದೈತಿ ಮನೆ. ನಾಲ್ಕು ದಿವಸ ಆಯ್ತು. ಅದು ಭಡ್ಗಾವ್ಗೆ ಹೋಗೈತ್ರಿ.
ಯಪ್ಪ, ಇಲ್ಲೂ ತಂಬ ಬರ್ತದ ಅಜ್ಜ.
ಹಾಂ
ಅಜ್ಜ, ಇಲ್ಲೂ ತಂಬ ಬರ್ತದ.
ಹಾಂ
ಅಲ್ಲಿ ಒಂದು ಮರಿ ಸತ್ತೈತೆ, ಕುರಿ ಮರಿ. ಪೂಜೆ ಮಾಡು ಅಲ್ಲಿ.
सांगा.
ನಾವು ಕೂತಿದ್ವಿ ಅಲ್ಲಿ.
हां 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 हां
ಪೂಜೆ ಮಾಡು, ನಮಸ್ಕಾರ ಮಾತು ಅಲ್ಲಿ.
हां हां
ಅಲ್ಲಿಯೂ ತರಬೇಡ, ಇಲ್ಲೂ ತರಬೇಡ. ಮುಂದೆ ಆ ಮಾವಿನ ಗಿಡ ಐತೆ ನೋಡಿಯಪ್ಪ ಅಲ್ಲಿ.
हां
ಅಲ್ಲಿ ಒಂದು ಹತ್ತು ವರ್ಷ ತರಬೇಡ, ಹತ್ತು ವರ್ಷ.
हां हां काय तंबू?
ಆ ತಂಬು ತಂಬು ಎಲ್ಲಿ ಇಡ್ತಿದ್ರಿ?
ಇಲ್ಲ.
इथं ह्या मित्रांनो, ह्या शेतामध्ये तंबू.
ಇದ ಹೊಲ್ದಾಗ ರೀ, ಇದ ಹೊಲ್ದಾಗ ಇಲ್ಲೇ ಇರ್ತದೆ.
इथं ಹೊಲ್ದಾಗ म्हणजे ह्याच शेतामध्ये ह्या शेतामध्ये तंबू असायचा असं आई सांगतायत.
ह्याच शेतात. ಹಾಂ,
आई, साव सावली मला बरं सावली.
ಹ್ಞೂ ಹ್ಞೂ ಹಿಂಗೆ.
ಕಡೆ ನಳಿಗೆ ಬರೀ. ಏನೈತಿ ವಯಸ್ಸು ಮಂದಿ ಕೆಟ್ಟ ಬರ್ತದ
ನಿಮ್ಮ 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 ಮನೆ ಯಾವಲೆ ಐತ್ರಿ? ಆದ ಆದ ವೇಳೆ ನಮ್ಮ ನಿಮ್ಮ ಮಲಿ ಮನೆ.
ಮಣಿ.
ಅದ್ ಪೈಲ ಅಜ್ಜ ಪೈಲ ರೀ.
ಹಾಂ
ಹಾಂ.
ಇದು ಇದು ಸರ್ತ ಇಲ್ಲೇ ಐತ್ರಿ.
ಇಲ್ಲೇ ರೀ, ಆ ಬಾವಿ ಹೊಂದಿಗೆ,
ಹಾಂ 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 हे बघा, हे ढीग,
ಬಾವಿ ಹೊಂದಿಗೆ.
ಬಾವಿ ಸಂಗಾಟ ಇತ್ತು ನೋಡ್ರಿ ಇಲ್ಲೇ.
कुठं?
हे ढीग, हे ढीग
ಇಲ್ಲೇ ಇರ್ತದೆ.
घर
पहिलं सण घर.
ಹ್ಞೂ,
घर हे इथं समोर आहे ते.
हं, होय, हे होय.
ಇಲ್ಲೇ ಮಾವಿನ ಗಿಡದ ಈಚೆ ಕಡೆ ರೀ.
मित्रांनो, हे जे काय पेटी दिसते इथं बघा, इथे या ठिकाणी पेटी दिसते.
ಅಲ್ಲಿ ಇರ್ತದೆ, ಅಲ್ಲೇ.
या ठिकाणी जे दिसतंय ते घर होतं त्यांचं आधीचं.
ಹ್ಞೂ,
त्या घराजवळ आपण जाऊया, पण आज आईंना काय तिकडे न्यायला नको, कारण खूप लांब आहे.
ಈಗ ಮತ್ತೆ दुसरे गटीचे ಇಲ್ಲಿ.
ಹಾ, ಇಲ್ಲಿ.
ಅಲ್ಲಿ ನಾವು ಚಾ ಕುಡಿದೇವು.
हां हां हां, आता बसला जाऊ तिथं बांधलंय त्यांनी.
ಅತ್ತ ಹೋದ್ವಿ ರೀ.
तिथं बांधले. हां, पर पहिल्यांदा इथं घर होतं.
होय, पहिला इथं घर होतं, आम्हाला माहीत आहे की.
हां हां हां.
ಬಾವಿ ಸಂಗಾಟ ಆತರಿ.
हम्म, हम्म, हम्म.
ಬಾವ್ಯಾಗ ಹುಡುಗರು ಮುನುಗ್ತಾವತ್ತ, ಅತ್ತಾಗ ಹೋದ್ವಿ ರೀ.
हां, ती पोरं.